ಚಿಲ್ಡ್ರನ್. ಹಾ, ಹೋದ್ವಾರ ಹಬ್ಬಗಳ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ? ಹಬ್ಬದಲ್ಲಿ ಏನೇನ್ ಮಾಡಿದ್ರಿ ಅಂತ ಹೇಳಿದ್ರಿ ನೀವು?
ಅಡಿಗೆ ಮಾಡಿ ಹಬ್ಬ ಗುಡಿಗೆ ಹೋಗಿ ಪೂಜೆ ಮಾಡಿ.
ಹಾ ಹಾ, ವೆರಿ ಗುಡ್. ಅಡಿಗೆ ಮಾಡ್ಬಿಟ್ಟು ಗುಡಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ರಲ್ವಾ? ಹಾಗಾದ್ರೆ ಈ ವಾರದ ವಿಷಯ ಯಾವ್ದು ಗೊತ್ತಾ? ದೇವಸ್ಥಾನಗಳು ಅಂದ್ರೆ ಪೂಜಾ ಸ್ಥಳಗಳು ಅಲ್ವಾ? ಈಗ ಆ ಪೂಜಾ ಸ್ಥಳಗಳಲ್ಲಿ ಮೊದಲಿಗೆ ನಾವು ಇವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಿ ಬರೋಣ. ಓಕೆ, ಬನ್ನಿ ಹಾಗಾದ್ರೆ ಹೋಗೋಣ ದೇವಸ್ಥಾನಕ್ಕೆ. ಮಕ್ಕಳ ನೋಡಿ, ಇದೇನಿದು? ದೇವಸ್ಥಾನ. ಯಾವ ದೇವ್ರು ಗೊತ್ತಾ ಇದು? ಯಾವ್ದು ದೇವ್ರ ಹೆಸರು ಹೇಳ್ರಿ? ಯಾವ ದೇವ್ರು ಹೇಳ್ರಿ? ಅಂತರಘಟ್ಟಮ್ಮ ದೇವಸ್ಥಾನ ಇದು, ಸರಿನಾ? ಕಾಣಿಸ್ತಾ ಇದೆಯಾ? ಹಾ ನೋಡ್ರಿ, ಈಗ ದೇವಸ್ಥಾನದಲ್ಲಿ ನೋಡಿ ಏನೇನಿದೆ. ಏನಿದೆ? ಗಂಟೆಗಳು ಅಲ್ವಾ? ಮತ್ತೆ ಪೂಜಾರಿ ಇದ್ದಾರೆ ಅಲ್ವಾ? ಬರ್ರಿ, ಕೈ ಮುಗಿ ಬರ್ರಿ. ಹ್ಮ್ ನೋಡಿ ಎಲ್ಲ ತೇರ್ತ ನೀಟಾಗಿ ಬರ್ರಿ, ಈ ಕಡೆ ಸೈಡಿಗೆ ಬರ್ರಿ, ರೌಂಡ್ ನಿಂತ್ಕೊಳ್ರಿ. ಒಬ್ಬೊಬ್ರು ಇಸ್ಕೋಬೇಕು ತೇರ್ತ. ಹ್ಮ್ ಎಲ್ಲ ದೇವ್ರಿಗೆ ಕೈ ಮುಗಿರಿ. ಹಾ ನೋಡಿದ್ರೆ ಮಕ್ಳ ದೇವಸ್ಥಾನ ನೋಡಿ, ಇದೇ ದೇವಸ್ಥಾನ. ಇದು ಪೂಜೆ ಮಾಡ್ತಕ್ಕಂತ ಪೂಜಾ ಸ್ಥಳ, ಗೊತ್ತಾಯ್ತಾ? ಹಾಗೆ ಇರ್ರಿ ಮಕ್ಳ. ಇದು ಮಸೀದಿ ನೋಡ್ರಿ, ಕಾಣಿಸ್ತಾ ಇದೆಯಾ? ಹಾ, ಈಗ ಒಳಗ್ ಹೋಗ್ಬಿಟ್ಟು ಅವರು ನಮಾಜ್ ಮಾಡೋದು ಮತ್ತೆ ಒಳಗ್ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಕೊಂಬರ್ರಿ. ಓಕೆ, ಅವ್ರು ತೋರಿಸ್ತಾರೆಲ್ಲ. ತೋರ್ಸಿ ಹೇಳ. ಸೀದಾ ನಡ್ರಿ ಒಳಗೆ. ತೋರ್ಸ್ಕೊಂಬ. ಜಾಗ ಎಲ್ಲ ಅಷ್ಟು ಕ್ಲೀನಾಗಿ ನಮಾಜ್ ಮಾಡೋ ಸ್ಥಳ ಅದೇ ಮಾಡ್ಕೊಂಡು ಎಲ್ಲ ತೋರ್ಸಿ ಹೇಳು.
ಅನ್ನು ಬ್ಯಾಗ ಅನ್ನು ಬಿ.
ನೀನು ಹೋಗಲ್ಲ.
ಇದು ನಮಾಜ್ ಮಾಡೋದು, ಇದು ಓದೋದು, ಇದು ಓದೋದು ಪುಸ್ತಕ ಅದು. ಹ್ಮ್. ಅವು ಕುರಾನ್ ಪುಸ್ತಕ ಅವು. ಹ್ಮ್ ಇಲ್ಲಿ ನಮಾಜ್ ಮಾಡೋದು. ಇಲ್ಲಿ ಹಿಂದೆಲ್ಲ ನಿಂತ್ಕಂತಾರೆ ಹಿಂಗೆ. ಹ್ಮ್. ಹಿಂಗೆಲ್ಲ ಏಕ ನಿಂತ್ಕಂತಾರೆ. ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ. ಚಪ್ಪಲಿ ಹಾಕ್ರಿ.